Mangaluru ನವಬಂದರಿನ ಖಾಸಗಿ ಕಂಪನಿಯಿಂದ ಅನ್ಯಾಯವಾಗಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಉತ್ತರ ಕರ್ನಾಟಕದ 42 ಕಾರ್ಮಿಕರು ಏಕಾಏಕಿಯಾಗಿ ಕೆಲಸದಿಂದ ವಜಾಗೊಂಡಿದ್ದಾರೆ. ಅನ್ಯಾಯದ ವಿರುದ್ಧ ಕಾರ್ಮಿಕರು ಹಾಗೂ ಕಾರ್ಮಿಕರ ಕುಟುಂಬಸ್ಥರು ಈಗ ಸಿಡಿದೆದ್ದಿದ್ದಾರೆ. ಏಕಾಏಕಿಯಾಗಿ 42 ಜನ ಕಾರ್ಮಿಕರನ್ನ ವಜಾ ಮಾಡಲಾಗಿದೆ ಅಂತ ಕಂಪನಿಯ ವಿರುದ್ಧ ಈಗ ಸಿಡಿದೆದ್ದಿದ್ದಾರೆ. ಪುಟ್ಟ ಮಕ್ಕಳನ್ನ ಹಿಡಿದು ಪಣಂಬೂರಿನ ಕೆಕೆ ಗೇಟ್ ಬಳಿ ಪ್ರತಿಭಟನೆಗೆ ಇಳಿದಿದ್ದಾರೆ ಕುಟುಂಬಸ್ಥರು. ಅಂದ್ರೆ ಯಾವ್ಯಾವ ಕಾರ್ಮಿಕರನ್ನ ವಜಾಗೊಳಿಸಲಾಗಿದೆಯೋ ಆ ಕಾರ್ಮಿಕರ ಕುಟುಂಬಸ್ಥರು ಸಣ್ಣ ಪುಟ್ಟ ಮಕ್ಕಳನ್ನ ಕೂಡ ಕರ್ಕೊಂಡು ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಈ ವೇಳೆ ಅಧಿಕಾರಿಗಳು ಸ್ಪಂದಿಸದ ಹಿನ್ನೆಲೆ ಆತ್ಮಹತ್ಯೆಗೂ ಕೂಡ ಯತ್ನ ಮಾಡಿದ್ದಾರೆ. ಖಾಸಗಿ ಸಂಸ್ಥೆಯಲ್ಲಿ ಲಾರಿಗೆ ಟಾರ್ಪಲ್ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಂತ ಕಾರ್ಮಿಕರು ಇವರು 6 ವರ್ಷಗಳಿಂದ ಕೂಡ ಕರ್ತವ್ಯ ಮಾಡ್ತಾ ಇದ್ರು ಈ ಕಾರ್ಮಿಕರು. ಆದ್ರೀಗ ಏಕಾಏಕಿಯಾಗಿ 42 ಜನರನ್ನ ವಜಾ ಮಾಡಿರೋದ್ರಿಂದ ಎಲ್ರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಕೆಲಸದ ಸಂದರ್ಭದಲ್ಲೂ ಕೂಡ ಅಧಿಕಾರಿಗಳಿಂದ ಶೋಷಣೆ ನಡೀತಾ ಇತ್ತು ಅನ್ನುವಂಥ ಆರೋಪ ಕೂಡ ಕೇಳಿಬಂದಿದೆ. ಅಧಿಕಾರಿಗಳ ಮನೆ ಹಾಗೂ ವೈಯಕ್ತಿಕ ಕೆಲಸಕ್ಕೂ ಕೂಡ ಕಾರ್ಮಿಕರನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇತ್ತು ಅನ್ನುವಂಥ ಗಂಭೀರ ಆರೋಪ ಕೂಡ ಇದೆ. ಕೂಲಿ ಕಾರ್ಮಿಕರ ಜಾಗಕ್ಕೆ ಉತ್ತರ ಭಾರತದ ಹಿಂದಿ ಕಾರ್ಮಿಕರನ್ನ ನಿಯೋಜನೆ ಮಾಡಲಾಗಿತ್ತು. ಆದ್ರೀಗ 42 ಜನ ವಜಾಗೊಂಡಿರೋದ್ರಿಂದ ಪ್ರತಿಭಟನೆಗಿಳಿದಿದ್ದಾರೆ ಕಾರ್ಮಿಕರು ಹಾಗೂ ಅವರ ಕುಟುಂಬಸ್ಥರು.
ನೋಡಿ, ನಾವು ಈ ಬಡ ಕಾರ್ಮಿಕರ ನ್ಯಾಯಕ್ಕೋಸ್ಕರ ಬಂದಿದ್ದೇವೆ. ಈ JSW ಕಂಪನಿಯವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸುಮಾರು ಒಂದು 7 ವರ್ಷದಿಂದ ಈ ಬಡ ಕಾರ್ಮಿಕರು ನೋಡಿ ಇಲ್ಲೆಲ್ಲ ಇದ್ದಾರಲ್ಲ ನೋಡಿ, ಈ ಬಡ ಕಾರ್ಮಿಕರು ತನ್ನಿಂದ ತಾನಾಗಿ ದುಡಿತಿದ್ದಾರೆ. ಇಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಕರೆಕ್ಟಾಗಿ ದುಡಿತಿದ್ದಾರೆ. ಈ ಕಾರ್ಮಿಕರ ಮೇಲೆ ಯಾವ ರೀತಿ ದಬ್ಬಾಳಿಕೆ ಮಾಡ್ತಿದ್ದ ಅಂತ ಹೇಳಿದ್ರೆ, ಇಲ್ಲದೆ ಆರೋಪನೆಲ್ಲ ಹಾಕಿ ನಿಂದನೆ ಮಾಡ್ತಿದ್ರು. ನೀವು ನನ್ನ ಮನೆ ಕೆಲಸಕ್ಕೆ ಬರಬೇಕು, ಮತ್ತೆ GM ಎಲ್ಲ ಬಂದು ಕೆಲಸ ಮಾಡಿಸಿದಾರಲ್ಲ, ನಿಮ್ಗೆ ಎಲ್ಲ ಕೆಲಸ ಮಾಡಿಸಿದಾರಲ್ಲ. ಒಬ್ಬ ಹುಷಾರಿಲ್ಲದಾಗ ಮನೆಯಲ್ಲಿ ಒಬ್ಬನನ್ನು ಕೈಕಾಲು ಒತ್ತಲಿಕ್ಕೆ ಕರೆದಿದ್ದಾರಿಲ್ವಾ? ನೋಡಿ, ಅಂತ ಕೆಲಸವನ್ನೆಲ್ಲ ಮಾಡಿಸಿದಂತ, ಬೇಡದ ಕೆಲಸವನ್ನೆಲ್ಲ ಮಾಡಿಸಿದಂತ ಈ ಕಾರ್ಮಿಕರನ್ನು ಏಕಾಏಕಿಯಾಗಿ ಹೊರದಬ್ಬಿಟ್ಟಿದ್ದಾರೆ. ಕಾರಣ ಕೇಳಿದ್ರೆ ಅದು ಟೆಂಡರ್ ಆಗಿದೆ, ಇನ್ನು ನಿಮ್ಗೆ ಕೆಲಸ ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಓಕೆ, ನಾವು ಇಲ್ಲಿ ಸಮಾಜದವರೆಲ್ಲ ಒಟ್ಟಾಗಿ ಯಾವ ಟೆಂಡರ್ ನೋಡುವಂತ ಅವ್ರನ್ನ ಕರೆದೆವು. ಕರೆದಕ್ಕೆ ಅವರು ಲಾಸ್ಟಿಗೆ ಅದು ಟೆಂಡರ್ ಆಗಿದೆ, ಇದು ಟೆಂಡರ್ ಆಗ್ಲೇ ಇಲ್ಲ.
ಎಸ್, Mangaluru ನವ ಬಂದರಿನ ಖಾಸಗಿ ಕಂಪನಿಯಿಂದ ಅನ್ಯಾಯ ನಡೆದಿದೆ ಅಂತ ಕಾರ್ಮಿಕರು ಹಾಗೂ ಅವರ ಕುಟುಂಬಸ್ಥರು ಸಣ್ಣ ಪುಟ್ಟ ಮಕ್ಕಳನ್ನ ಕೂಡ ಕರ್ಕೊಂಡು ಬಂದು ಪ್ರತಿಭಟನೆ ಮಾಡ್ತಾ ಇರುವಂತ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಮಕ್ಕಳು ಮತ್ತೆ ನಮ್ಮ ಕುಟುಂಬಸ್ಥರು ಏನ್ ಮಾಡ್ಬೇಕು, ಏಕಾಏಕಿಯಾಗಿ ಈ ರೀತಿಯಾಗಿ ಕೆಲಸದಿಂದ ವಜಾ ಮಾಡ್ಬಿಟ್ರೆ ಅನ್ನುವಂಥ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಕರ್ನಾಟಕದ ಬಡ ಕಾರ್ಮಿಕರನ್ನ ಕೆಲಸದಿಂದ ತೆಗೆದಂತ JSW ಕಂಪನಿಗೆ ಧಿಕ್ಕಾರ ಅಂತ ಕೂಡ ಬೋರ್ಡ್ಗಳನ್ನ ಹಿಡ್ಕೊಂಡು ಧಿಕ್ಕಾರವನ್ನ ಕೂಗ್ತಾ ಇರುವಂತಹ ದೃಶ್ಯವನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಏಕಾಏಕಿಯಾಗಿ ತೆಗೆದ್ಬಿಟ್ರೆ ಮುಂದೇನು, ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಏನ್ ಕೆಲಸವನ್ನ ನೋಡ್ಕೋಬೇಕು ಅನ್ನೋದೇ ಈಗ ಸದ್ಯಕ್ಕೆ ಕಾರ್ಮಿಕರ ಪ್ರಶ್ನೆ. ಯಾಕೆಂದ್ರೆ ಟೆಂಡರ್ ಕರೆದಿದ್ದೀವಿ ಅಂತ ಹೇಳ್ತಿದ್ದಾರೆ, ಆದ್ರೆ ಟೆಂಡರ್ ಕೂಡ ಕರೆದಿಲ್ಲ. ಕರೆದಿದ್ರು ಕೂಡ ಮೊದಲೇ ಮಾಹಿತಿ ಕೊಡ್ಬೇಕಿತ್ತಲ್ವಾ? ಒಂದ್ ತಿಂಗಳು ಮುಂಚಿತವಾಗಿಯೋ 15 ದಿನ ಮುಂಚಿತವಾಗಿಯೋ ಹೇಳಿದ್ರೆ ಬೇರೆ ಎಲ್ಲೋ ಕೆಲಸವನ್ನಾದ್ರೂ ನೋಡ್ಕೊಳ್ತಾ ಇದ್ರು ಅಂತ ಕಾರ್ಮಿಕರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇರುವಂತಹ ಪ್ರತಿಭಟನೆ ಇದು.